ಎಲ್ಲರಿಗೂ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಅಕ್ಕ ಮಹಾದೇವಿಯವರನ್ನ ಒತ್ತಾಯದಿಂದ ಅರಮನೆಗೆ ಕರೆಸಿ ಬಂಧನದಲ್ಲಿದ್ದ ರಾಜ ಅಕ್ಕಮಹಾದೇವಿಯವರು ಇಷ್ಟಲಿಂಗ ಪೂಜೆಯಲ್ಲಿ ಇದ್ದ ಕಾಲಕ್ಕೆ ಗೂಳಿಯಂತೆ ಒಳನುಗ್ಗಿದ ರಾಜ ಬಾ ಎಂದು ಸೆರಗು ಹಿಡಿದು ಎಳೆದಾಗ ಆ ಅಕ್ಕನವರು ಒಂದು ಅದ್ಭುತವಾದ ವಚನವನ್ನ ಹೇಳ್ತಾರೆ. ನೋಡಿ, ಆ ವಚನ ಎಷ್ಟು ಚೆನ್ನಾಗಿದೆ ಅಂದ್ರೆ, ಅಮೇದ್ಯದ ಮಡಿಕೆ, ಮೂತ್ರದ ಕುಡಿಕೆ, ಎಲುವಿನ ತಡಿಕೆ, ಕೀವಿನ ಅಡಗೆ, ಸುಡಲಿ ದೇಹವ ಒಡಲವಿಡಿದು ಕೆಡದಿರು ಚನ್ನಮಲ್ಲಿಕಾರ್ಜುನ ನರಿ ಮರುಳೆ. ಅಂದ್ರೆ ಈ ವಚನದ ಅರ್ಥ, ಈ ದೇಹದಲ್ಲಿ ಏನು ಚೆಲುವಿದೆ ಎಂದು ಕಾಮ ಪರವಶನಾಗಿ ಬಂದಿರುವೆ. ತಿಳಿದು ನೋಡಿದರೆ ಈ ದೇಹದ ತುಂಬ ಹೊಲಸು ತುಂಬಿಕೊಂಡಿದೆ. ಒಂದು ಕಡೆ ಹೊಲಸು, ಇನ್ನೊಂದು ಕಡೆ ಮೂತ್ರದ ಚೀಲ. ಈ ದೇಹವು ಎಲುವಿನ ತಡಿಕೆ, ಹೊರಗೆ ಮಾಂಸದ ಹೊದಿಕೆ. ತುಸು ಗಾಯವಾದರೂ ಕೀವು ತುಂಬಿ ನಾರುತ್ತದೆ. ಈ ದೇಹದಲ್ಲಿ ಏನಿದೆ ಎಂದು ಮೋಹ ಪರವಶನಾಗಿ ಬಂದೆ. ಇಂತಹ ಕೆಡುವ ಒಡಲನ್ನ ನೆಚ್ಚಿ ಪರವಶನಾಗಬೇಡ. ಇದು ಬಿದ್ದು ಹೋಗುವ ದೇಹ. ಈ ದೇಹವನ್ನ ನಂಬಿ ನಾಶವಾಗಬೇಡ. ನಾಶವಾಗದ ಮುನ್ನ ಭಕ್ತಿಯ ಮಾಡು ಅಂತ ಹೇಳ್ತಾರೆ. 18 ವರ್ಷದ ತರುಣೆ ಈ ದೊರೆ ಆಳುವ ರಾಜ ಕಾಮಾಂಧನಾಗಿ ಬಂದಾಗ ಕೊಟ್ಟ ಉತ್ತರ ಅಮೋಘವಾಗಿದೆ. ರಾಜನ ತಪ್ಪಿನ ಅರಿವನ್ನ ಮಾಡಿಸಿ ಅರಮನೆಯಿಂದ ಹೊರಬಂದರು ಅಕ್ಕಮಹಾದೇವಿಯವರು. ಅಂತಹ ಒಂದು ವ್ಯಕ್ತಿತ್ವ ಅಂದ್ರೆ ತುಂಬಾ ಎತ್ತರವಾದ ವ್ಯಕ್ತಿತ್ವ, ತುಂಬಾ ಧೈರ್ಯ, ಭಕ್ತಿ, ಜ್ಞಾನ, ವೈರಾಗ್ಯ ಅಪೂರ್ವ. ಈ ತಾರುಣ್ಯದಲ್ಲಿ ಎಲ್ಲರೂ ಕಾಮಾಂಧರಾಗಿ ರಾಜಭೋಗಗಳಲ್ಲಿ ಕೊಚ್ಚಿ ಹೋಗ್ತಿದ್ದಾರೆ. ಮತ್ತೆ ಈ ಪ್ರವಾಹದಿಂದ ಪಾರಾದವರೇ ಇಲ್ಲ. ಅಂತಹ ಒಂದು ವಿರಾಗದ ಎತ್ತರದಲ್ಲಿ ನಿಂತ ಅಕ್ಕನ ವ್ಯಕ್ತಿತ್ವ ತುಂಬಾ ಅಮೋಘವಾದದ್ದು.
ಅಮೇದ್ಯದ ಮಡಿಕೆ, ಮೂತ್ರದ ಕುಡಿಕೆ, ಎಲುವಿನ ತಡಿಕೆ, ಕೀವಿನ ಅಡಕೆ, ಸುಡಲಿ ದೇಹವ ಒಡ.
ಎಲ್ಲರಿಗೂ ಕೂಡ ಧನ್ಯವಾದಗಳು.